ಹಾಯ್ ಗಾಯ್ಸ್, ಮತ್ತೊಂದು ವಿಡಿಯೋಗೆ welcome ನಿಮಗೆಲ್ಲ. ಈ ಕುರಿ ಹಬ್ಸ್ಕೊಂಬಂದ್ವಿ. ಕುರಿ ನೋಡ್ರಿ ಇಲ್ಲಿ ಮೇಯಕತ್ತಾವ. ನಾ ಇಲ್ಲೇ ತೋಟ ಮಗಲಿಗಿದ್ದೆ. ಇಲ್ಲಿ ನೋಡ್ರಿ ತೋಟದಾಗ ಎಂತೆಂಥವು ಗಿಡ ಹಚ್ಚಾರ. ಕೋಕೋ ಗಿಡ, ಕಾಫಿ ಗಿಡ, ಆಲೆ ಮೆಣಸಿನ ಎಲೆ ಬೆಳೆ ಇಟ್ಟಾರ ಗಿಡದ ಬಡ್ಡಿಗೆಲ್ಲ ಹಚ್ಚಕ. ಹಂಗ ಸುತ್ತಲ ತೆಂಗಿನ ಗಿಡನೂ ಹಾಕ್ಯಾರ. ಎಳ್ನೀರು ನೋಡ್ರೆ ಕುಡ್ಬೇಕನ್ಸೈತಿ. ಹೊಲ್ದಾಲ್ ಗಿಲ್ದಾರ್ ಬಂದ್ರ ಆ ತೋಟದಿಂದ ಹಂಗ ಬಂದ್ವಿ. ದಿವಸ ಇದು ಹೊಲ್ದಾಗ ಅಡ್ಡಾಡಿ ಅಡ್ಡಾಡಿ ನಮಗಂತೂ ಜೀವನನ ಬೇಸರ ಆಗ್ಬಿಟ್ಟೈತಿ.
ಪಕ್ಕಾ ಅಕ್ಕಿ ಲೋಕಲ್ ನಾನು. ನನ್ನ ಟ್ರಿಕ್ ಮಾಡ್ಬೇಡ್ರಿ. ಸಮಾನ. ಹಾ, ಏನ್ರಿ ಕಿತ್ಕೊಳ್ತೀರ ನಂದು?
ನಾಯಿ ಗೊತ್ತಾ ಸ್ವಲ್ಪ ಆಟ ಆಡಿ ಮಧ್ಯಾಹ್ನ ನೀರು ಹೋಗಿ ಕುಡ್ಸ್ಕೊಂಡ್ ಬಂದ್ವಿ. ಮತ್ತೆ ಹೊಳ್ಳಿ ನೀರು ಹೊಂಟಿದೀವಿ. ನದಿ ಒಂದು ಇಷ್ಟೈತಿ ನೋಡ್ರಿ ಇಲ್ಲಿ. ನೀರು ಕುಡ್ಸ್ಕೊಂಡು ಹೊಳ್ಳಿ ಬಂದ್ವಿ. ಅಲ್ಲಿ ತಳಗ ಗದ್ದಿದಾವು, ಗದ್ದಿಗೆ ಹೊಂಟೇವಿ ಕುರಿ ಮೇಯ್ಸಕ್ಕೆ. ಗದ್ದೆ ಮೇಯ್ಸ್ಬೇಕಂತ ಫುಲ್ ಜೋಶ್ಲೆ ಬಂದ್ರೆ ಹುಲ್ಲ ತೆಗೆದಿಲ್ಲ ಏನೋ ಗದ್ದೆ ಅಂದ್ರೆ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್.
The next day.
ಏನಂದ್ರೆ ನಿನ್ನೆ ಕುರಿ ಸ್ವಲ್ಪ ಉಪವಾಸ ಆಗಿದ್ದು, ಅದಕ್ಕೆ ನಮ್ಮ ಅಪ್ಪ ನೀನು ಮಗ,
ನೀನು ಮಗಾನೇ ಅಲ್ಲ, ನೀನು ಬೋಳಿ.
ಅದಕ್ಕೆ ಫುಲ್ ಸೈಕಾಗಿ ಒಂದು ಅರ್ಧ ಕಿಲೋಮೀಟ್ರ್ ದೂರ ಹೋಗೋಣ ಹೊಂಟಾನೆ. ಅರ್ಧ ಕಿಲೋಮೀಟರ್ ಹೊಂಟನ್ ಕರೆ ಅಲ್ಲಿ ಏನು ಹೊಸ ಹೊಲಗಳೆಲ್ಲ ಎಲ್ಲ ಹಿಂಗಾಗ್ಯಾವ ಅಲ್ಲಿ. ಅರ್ಧ ಕಿಲೋಮೀಟ್ರ್ ಅಲ್ಲ, ಒಂದು ಕಿಲೋಮೀಟ್ರ್ ಬಂದರು ಅಂಥ ಬಾರಿ ಮೇವು ಸಿಗಲಿಲ್ಲ. ಆದ್ರೆ ಕಲ್ಲಂಗಡಿ ಅಂತ ತಿನ್ಕೊಂಡು ಹಂಗೆ ಬಂದವಿಲ್ಲ. ಹಂಗೆ ಮುಂದೆ ಈ ಗುಡ್ಡದ ಆಚೆ ಕಡೆ ಕೆರೆ ಐತಿ, ನೀರು ಕುಡ್ಸಕ್ಕೆ ಹೋಗ್ಬೇಕು.
ಏ, ಇವ್ನ ಯಾವನ ಸೆಡೆ ನನ್ ಮಗ?
ಕುಡ್ಸ್ಕೊಂಡು ಹೊಂಟೆ ಹೊಳ್ಳಿ ಗೊಂಜಾವಲಕ್ಕೆ. ನೀರು ಕುಡ್ಸ್ಕೊಂಡು ಹಂಗೆ ಮೇಸ್ಕೋತ ಬಂದೇವಿ. ಅಲ್ಲಿಂದ ಹಂಗೆ ಇಲ್ಲಿಂದ ಮೇಸ್ಕೊಂತ ಬಂದೇವಿ. ನಾನು ಹಾಕಿ ಕಡೆ ಹೋಗ್ಬೇಕು. ಇಲ್ಲಿಂದ ಹಾಕಿ ಏನೋ ಒಂದು ಕಿಲೋಮೀಟ್ರ್ ಇದ್ದಿರ್ಬೇಕು. ಇಲ್ಲಿಂದ ಹಂಗೆ ಹೋಗ್ಬೇಕು ನಾವು. ಗಾಯ್ಸ್, ಅಲ್ಲಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾನೆ. ಇನ್ನೊಂದು ಮಾತು, ನಿನ್ನೆ ಕುರಿ ಉಪವಾಸ ಆಗ್ಯಾವ ಅಂತೇಳಿ ನಮ್ಮಪ್ಪ ಬೇಯತ್ತಿದ್ದ, ಆದರೆ ಇವತ್ತು ಉಪವಾಸ ಆಗ್ಯಾವ.